ಈಜಲು ಹೋಗಿ ಕೃಷ್ಣಾ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿದ ವ್ಯಕ್ತಿಯ ಕುಟುಂಬಸ್ಥರಿಗೆ 5 ಲಕ್ಷ ರೂಪಾಯಿಗಳ ಪರಿಹಾರದ ಚೆಕ್ ಅನ್ನು ವಿತರಿಸಿದ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ್. ಆಗಸ್ಟ್ 14ರ ಸಂಜೆ 5 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಕಂಕನವಾಡಿ ಗ್ರಾಮಕ್ಕೆ ಭೇಟಿ ನೀಡಿದ ಅವರು ಮೃತ ವ್ಯಕ್ತಿಯ ಕುಟುಂಬಸ್ಥರನ್ನ ಭೇಟಿಯಾಗಿ ಸಾಂತ್ವನ ಹೇಳಿದರು. ಇನ್ನು ಕಳೆದ ಕೆಲವು ದಿನಗಳ ಹಿಂದೆ ಕೃಷ್ಣಾ ನದಿಯನ್ನ ಈಜಿ ಕಂಕನವಾಡಿ ಗ್ರಾಮವನ್ನು ತಲುಪುವುದಕ್ಕೆ ಪ್ರಯತ್ನಪಟ್ಟ ಈಶ್ವರ್ ಸಿದ್ದಗಿರಿ ಸಿದ್ದಣ್ಣವರ್ ಎನ್ನುವ ವ್ಯಕ್ತಿ ಕೃಷ್ಣಾ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿದ್ರು. ಹೀಗಾಗಿ ಅವರ ಕುಟುಂಬಸ್ಥರನ್ನ ಭೇಟಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ್ ಸಾಂತ್ವನ ಹೇಳಿ ಪರಿಹಾರದ ಚೆಕ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಉದ್ದಿಮೆದಾರ ತೌಫಿಕ್ ಪಾರತನಹಳ್ಳಿ, ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಡಿವೈಎಸ್ಪಿ ಶಾಂತವೀರ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಪ್ರವಾಹ ನಮ್ಮಲ್ಲಿ ಮೂರನೇ ಬಲಿ ತೆಗೆದುಕೊಂಡಂಗಾಯ್ತು. ಜಮಖಂಡಿಂದನೇ ಮೂರು ಜನರು ಸಾವನ್ನಪ್ಪಿದ್ರು. ದುರ್ದೈವ ಇದು, ಆಗಬಾರ್ದು. ನಮ್ಮ ರೈತರು ಪ್ರವಾಹ ಬಂದಾಗ ಸ್ವಲ್ಪ ಕಾಳಜಿ ವಹಿಸ್ಕೊಂಡು ಬರಬೇಕಂತಕ್ಕಂಥ ವಿನಂತಿ ನಾವು ಅವಾಗವಾಗ ಮಾಡ್ಕೊಂಡೇ ಇದ್ದೀವಿ. ಆದರೆ ನಮ್ಮ ಹುಮ್ಮು ಧೈರ್ಯ ಇರುತ್ತೆ, ನಾವು ಈಸಿದ್ವಿ, ದಡ ಸೇರ್ತೀವಿ ಅಂತೇಳಿ. ಅಂತಲ್ಲಿ ಇವರು ಸಿದ್ದಣ್ಣವರು, ಈಶ್ವರ್ ಸಿದಗಿರಿ ಸಿದ್ದಣ್ಣವರದೆ. ಅವ್ರಿಗೆ ಪಾಪ ಅವರ ಒಂದು ಏನು ಈಜು ಮಾಡಿ ನಾನು ದಾಟ್ತೀನಿ ಅಂತಕ್ಕಂಥ ಒಂದು ಸಾಹಸದಿಂದ ಬಂದಿದ್ದಾರೆ. ಅದು ಆಗಿಲ್ಲ. ನೀರು ನಿಂತಾಗ ಮತ್ತೊಂದು ಮಗದೊಂದು ಇಂಥ ತೊಂದರೆಗಳಾಗ್ತವೆ. ಈಗ ಆದಾಗ ನಾನು ಮುಖ್ಯಮಂತ್ರಿಗಳು ಇಮಿಡಿಯೇಟ್ ನನಗೆ ಹೋಗಬೇಕು, ಅವ್ರಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಡೆಪ್ಟಿ CM ಅವರು ಹೇಳಿದ್ದಾರೆ. ಆದ್ದರಿಂದ ಸರ್ಕಾರದಿಂದ ಸಿಗ್ತಕ್ಕಂಥದ್ದು ಹಣ ನಾನು ಇವತ್ತು ತಲುಪಿಸಿ ಅವ್ರಿಗೆ ಸಾಂತ್ವನ ಹೇಳ್ತೀನಿ. ಅಂಥದ್ದು ಆಗಬಾರ್ದಾಗಿತ್ತು, ಆಗಿದೆ. ಕುಟುಂಬ ಅದನ್ನು ಧೈರ್ಯ ತೆಗೆದುಕೊಂಡು ಬರಬೇಕು. ಆ ಧೈರ್ಯ ತುಂಬುವಂಥ ಶಕ್ತಿ ಆ ಭಗವಂತ ಕೊಡಲಿ ಅಂತೇಳಿ ಹಾರೈಸ್ತೀನಿ. ಇದು ಮುಳುಗಡೆ ಏರಿಯಾ ಆಗಿದೆ. ಇನ್ನು ಜಮೀನುಗಳಿಗೆ ನಾವು ಹಣ ಕೊಟ್ಟಿಲ್ಲ. ಅವನು ಆದಷ್ಟು ಬೇಗ ಸರ್ಕಾರ ಆ ಕಡೆ ಗಮನ ಹರಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಈ ಸರ್, ಬೆಳೆ ಹಾನಿ ಆಗಿದೆ ಸರ್. ಈ ಸರ್ವೆ ಯಾವಾಗ ಸರ್?
SDF, NDRF ಬಗ್ಗೆ ನಮ್ದೇನು ಇವತ್ತು ಗೈಡ್ಲೈನ್ಸ್ ಇದೆ, ಅದರ ಪ್ರಕಾರ ಇವತ್ತು ಅಧಿಕಾರಿಗಳು ಈಗಾಗಲೇ ಸರ್ವೆ ಪ್ರಾರಂಭ ಆಗಿದೆ. ಆ ದಿಶೆಯತ್ತ ಹಣ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಈ ಪ್ರತಿ ವರ್ಷ ಸರ್ ಇದು ಹಾನಿ ಆಗ್ತದೆ ಸರ್. 5 ವರ್ಷನಾಗ ಸರ್ ನಮ್ಮ ಜಿಲ್ಲಾದಾಗ ಟೋಟಲ್ 6,000 ಕೋಟಿ ಬೆಳೆ ಹಾನಿ ಆಗಿದೆ.
ಇದು ಯಾವತ್ತು.